ಎಲ್ಲರಿಗೂ hi, welcome back to my YouTube channel. So morning ಎದ್ದು ಸುಮ್ಮನೆ ಹಾಗೆ ಕೂತಿದ್ದೆ. ನನ್ನ ವ್ಲಾಗ್ ಸ್ಟಾರ್ಟ್ ಆಗಿದ್ದು ಹೀಗೆ. ಇವಾಗ ನಾನು ಅಂಗಡೀಲಿ ಏನೇನು ತೊಗೊಬೇಕಂತ ಅಂದರೆ ಹಾಲು, ಸೋಪು, ಸ್ನೋ ಆ್ಯಂಡ್ ಶ್ಯಾಂಪೂ, ಆಮೇಲೆ ಇನ್ನೂ ಏನೇನೋ ತೊಗೊಳ್ಳೋದಿದೆ. ಇವಾಗ ಹೋಗ್ತಾ ಇದ್ದೀನಿ. ಸಂಡೇ ಆಗಿರೋದ್ರಿಂದ ರೋಡ್ ಎಂಟಿ ಎಂಟಿ. ಗುಜ್ರಿ ಶಾಪ್ ಇದೆ ಆಯಿತಾ. ನನ್ನ ತಂಗಿ ಮತ್ತು ನಮ್ಮ ಭಾವ ಏನು ಮಾಡಿದರು ಅಂದರೆ, ನಿನ್ನೆ ನಮ್ಮ ಮನೇಲಿ ಒಂದಷ್ಟು ಪ್ಲಾಸ್ಟಿಕ್ಸ್ ಇತ್ತು, ಅದನ್ನು ತಂದು ಕೊಟ್ಟಿದ್ದಕ್ಕೆ ಅವರು ನಮಗೆ ಟೂ ಏಯ್ಟಿ ರುಪೀಸ್ ಕೊಟ್ಟರು. ಏನಿಲ್ಲ, ಅದು ಜಸ್ಟ್ ಬಾಕ್ಸ್ ಬರುತ್ತೆ ಗೊತ್ತಾ, ಕಂಟೈನರ್ಸು ಹೋಟೆಲ್ಸಲ್ಲೆಲ್ಲ ಕೊಡ್ತಾರಲ್ಲ, ಅದು ಕೊಟ್ಟಿದ್ದಕ್ಕೆ ಟೂ ಏಯ್ಟಿ ರುಪೀಸ್ ಕೊಟ್ಟರು. ಓಹೋ ಹೋ ಹೋ, ನಮ್ಮ ಅಜ್ಜಿ ಬರ್ತಾವ್ರೆ ನೋಡಿ ಇಲ್ಲಿ. ನಮ್ಮ ಅತ್ತೆ ಮನೆಗೆ ಹೋಗಿದ್ದು ಅನಿಸುತ್ತೆ, ಬರ್ತಾ ಇದ್ದಾರೆ. ಹಾಲು ತೊಗೊಬಂದೆ, ಅವ್ರಿಗೆ ಟೀ ಕಾಫಿ ಇಲ್ಲ ಅಂದರೆ ಆಗಲ್ಲ. ಒಂಚೂರು ಲೇಟ್ ಆದರೂ ಕೇಳ್ತಾರೆ, ಯಾಕೆ ಮಾಡಲ್ಲ, ಯಾಕೆ ಮಾಡಲ್ಲ ನಿಮ್ಮ ಮನೇಲಿ ಅಂತ. ಇವನಿಗೆ ಟೀ ಕೊಡಲಿ ಅಂತ ಡ್ರಾಮಾ ಆಡ್ತಿದ್ದಾನೆ, ಡ್ರಾಮಾ.
ಸೊ ಮನೆಯಲ್ಲಂತೂ ತುಂಬ ಕಸ ಆಗಿಬಿಟ್ಟಿತ್ತು, ಕಿಟಕಿ ಸೈಡ್ಸ್ ಎಲ್ಲ. ಯಾಕಂದರೆ ಅಕ್ಕಪಕ್ಕ ಮಣ್ಣಿರೋದ್ರಿಂದ ತುಂಬ ಅಂದರೆ ತುಂಬ ಡಸ್ಟ್ ಆಗಿಬಿಟ್ಟು ಅದೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೆ.
ಸೊ ಇವಾಗ ಮನೆಯೆಲ್ಲ ಕ್ಲೀನ್ ಆಯಿತು. ಇವಾಗ ಒರೆಸ್ಬೇಕು, ಗುಡಿಸಿದ್ದೀನಿ, ಒರೆಸ್ಬೇಕು. ಈ ಸೋಫಾ ಇಲ್ಲಿದ್ದನ್ನು ಎಲ್ಲ ಹಾಕಿದ್ದೀನಿ, ಸ್ವಲ್ಪ ಸ್ಪೇಸ್ ಅಗಲ ಕಾಣಲಿ ಅಂತ. ಸೊ ಮನೆಯೆಲ್ಲ ಒರೆಸಾಯ್ತು. ನಮ್ಮ ಅಕ್ಕ ದೋಸೆಗೆ ಚಟ್ನಿ ಮಾಡೋಕ್ಕೆ ರೆಡಿ ಮಾಡ್ತಾ ಇದ್ದಾಳೆ.
ಸೊ ಇಲ್ಲಿ ಬಾವ ಪಾಪುಗೆ ಸ್ನಾನ ಮಾಡ್ಸೋಕ್ಕೆ ಅಂತ ಹೇಳ್ಬಿಟ್ಟು ಆಯಿಲ್ ಮಸಾಜ್ ಮಾಡ್ತಾ ಇದ್ದೀವಿ. ಅಂದರೆ ಅವನಿಗೆ ಹಾಕೋದು ರೇರು, ಬಟ್ ಏನಾಯಿತು ಅಂತ ಹೇಳಿದ್ರೆ ನಮ್ಮ ಬಾವ ಫೇಸ್ಗೆಲ್ಲ ಅಪ್ಲೈ ಮಾಡಿದರು.
ಸೊ ನಂದು ಸ್ನಾನ ಮುಗೀತು, ಗುಂಡು ಬರ್ತಾನೆ, ಅವನು ಸ್ನಾನಕ್ಕೆ ಹೋಗಿದ್ದಾನೆ. ಅವ್ನು ಬಂದ ತಕ್ಷಣ ಅವನ್ನ ರೆಡಿ ಮಾಡಿ ಆಮೇಲೆ ನಾನು ರೆಡಿ ಆಗಬೇಕು. ಫುಲ್ ಪೌಡ್ರ್ ಹಾಕ್ಬಿಟ್ಟಿದ್ದೀನಿ. <laughs> ಗಾನು ಗಾನು ಗಾನು. ಆಯ್ತು ಆಯಿತು, ಸೂಪರ್ ನೀನು, ಸೂಪರ್ ಸೂಪರ್. ಓ, ನಮ್ಮಜ್ಜಿ ಟಿಫನ್ ಮಾಡ್ತಾ ಇದ್ದಾರೆ, ದೋಸೆ. ನಮ್ಮಜ್ಜಿ ದೋಸೆ ತಿಂತಾರೆ, ಅವನಿಗೂ ಬೇಕಂತ ಅವನು ಹಠ ಮಾಡ್ತಾನೆ. ನಮ್ಮಮ್ಮ ಏನೋ.
ಸೊ ಆಮೇಲೆ ಪಾಪುಗೆ ಸ್ನಾನ ಮಾಡಿಸಿ ಬಂದಮೇಲೆ ಅವನಿಗೆ ರೆಡಿ ಮಾಡಿಬಿಟ್ಟು ಆಮೇಲೆ ನನಗೆ ನಮ್ಮಕ್ಕ ದೋಸೆ ಹಾಕ್ಕೊಟ್ರು. ಸೊ ದೋಸೆ ತಿಂತಾ ಕೂತಿದ್ದೆ. ಸೊ ಆಮೇಲೆ ನಾವೆಲ್ಲ ಉಕ್ಕಡದ ಮಾರಮ್ಮ ಪಾಂಡವಪುರದ ಪಕ್ಕ ಬರೋದು ಟೆಂಪಲು.
ಸೊ ಫೈನಲಿ ಎಲ್ಲರೂ ರೆಡಿ ಆಗೈತಿ.
ಸೊ ಎಲ್ಲರೂ ರೆಡಿಯಾಗಿ ಹೊರಡ್ತಾ ಇದ್ವಿ.
ಕರೆಂಟ್ ಇಲ್ಲ, ಎಲ್ಲರೂ ಕಾಣಿಸ್ತಾ ಕಾಣ್ತೀನಿ
ಸೊ ಅನ್ಎಕ್ಸ್ಪೆಕ್ಟೆಡು, ಅಪ್ಪ ಅಮ್ಮ ಇಬ್ಬರೇ ಹೋಗ್ಬೇಕಂತ ಅಂದ್ಕೊಂಡ್ರು, ಬಟ್ ಎಲ್ಲರೂ ಹೋಗಿ ಬಂದರೆ ಚೆಂದ ಅಂದ್ಕೊಂಡು ಕಾರು ಕೂಡ ರೆಡಿ ಇತ್ತು, ನಾನು ಕೂಡ ರೆಡಿ ಆದೆ.
ಸೊ ಕಾರ್ ಕೂಡ ರೆಡಿ, ನಮ್ಮ ಪಾಪು ಕೂಡ ರೆಡಿ, ಸೊ ನಾನು ಕೂಡ ರೆಡಿ.
ಸಿಂಪಲಾಗಿ ರೆಡಿಯಾಗಿದ್ದು, ಇಲ್ಲಿಂದ ಇಲ್ಲಿಗೆ ಏನಂತ ಹೇಳ್ಬಿಟ್ಟು.
ಸೊ ನಾವು ರೆಡಿ, ಇಷ್ಟೇ ನಮ್ಮ ರೆಡಿ.
ಸೊ ಫೈನಲಿ ನಾವು ಹೊರಟ್ವಿ. ನಾನು ಅಂದ್ಕೊಂಡೆ ಒನ್ ಟೂ ಅವರ್ಸ್ ಆಗುತ್ತೆ ಅಂತ, ಬಟ್ ಬೇಗನೆ ಹೊರಟ್ವಿ. ಸೊ ಇಲ್ಲಿಂದ ಬಿಟ್ಟಿದ್ದು ನಾವು ಎಕ್ಸಾಕ್ಟ್ ಒಂದು ಟ್ವೆಲ್ ಓ ಕ್ಲಾಕ್ ಅನಿಸುತ್ತೆ. ಸೊ ಒನ್ ಹಾಗೆ ರೀಚ್ ಆಗಿದ್ವಿ ಅಂತ ಅನಿಸುತ್ತೆ. ಸೊ ಟ್ರಾಫಿಕಲ್ಲಿ ಕಾಯೋದು ಅಂದರೆ ತುಂಬ ಕಷ್ಟ. ಇವನಿಗೆ ಮಂಡ್ಯ ಇನ್ನೂ ಬಿಟ್ಟೇ ಇಲ್ಲ. ನೆಕ್ಸ್ಟ್ ರೋಡ್, ಮನೆಯಿಂದ ನೆಕ್ಸ್ಟ್ ರೋಡ್ ಬರೋಷ್ಟ್ರೊಳಗೆ ನಿದ್ದೆ ಬಂದುಬಿಡ್ತು. ನನ್ನ ತಂಗಿ ನಮ್ಮ ಅಕ್ಕ ಇಬ್ಬರು ಕಿತ್ತಾಡ್ತಾಯಿದ್ರು, because ಒಬ್ಳಿಗೆ ವಾಮಿಟ್ ಬರುತ್ತೆ ಅಂದ್ಬಿಟ್ಟು ನಾನು ಮುಂದೆ ಕುತ್ಕೋತೀನಿ ಅಂದ್ಬಿಟ್ಟು ಇಬ್ಬರು ಕಿತ್ತಾಡ್ತಾಯಿದ್ರು. ನಮ್ಮ ಅಕ್ಕ ಅಂತ ಮುನ್ಸ್ಕೊಂಡು ಕೂತ್ಕೊಂಡ್ಳು. <laughs> ನಂಗಂತೂ ಇವರಿಬ್ಬರು ನೋಡಿ ಫುಲ್ಲು ಫನ್ನು. ನಾನಂತೂ ಯಾವಾಗಲೂ ವಿಂಡೋ ಸೀಟೇ ಕೇಳೋದು. ಒಂದು ನಿದ್ದೆ ಆಯಿತು, ಬಟ್ ಇನ್ನೂ ಸಿಗಲಿಲ್ಲ ಟೆಂಪಲ್ಲು. ಸೊ ಅದಾದಮೇಲೆ ಫೈನಲಿ ರೀಚ್ ಆದ್ವಿ. ನಾನು ಅಂದ್ಕೊಂಡಿದ್ದೆ ಹಿಂಗೆ ಹೋಗಿ ಹಂಗೆ ಬರ್ಬೋದಂತ, ಬಟ್ ತುಂಬ ಅಂದರೆ ತುಂಬಾ ರಶ್ ಇತ್ತು. ಅಮಾವಾಸ್ಯೆ ಹುಣ್ಣಿಮೆನಲ್ಲಂತೂ ತುಂಬಾ ರಶ್ ಇರುತ್ತೆ. ಕಾಲಂತೂ ಕೆಳಗಡೆ ಇಡೋಕ್ಕೂ ಆಗ್ತಿರ್ಲಿಲ್ಲ, ಫುಲ್ ಕೆಂಡ ಥರ ಸುಡ್ತಾಯಿತ್ತು. ಎಷ್ಟು ಬೇಗ ಬೇಗ ಹೋದ್ವಿ ಅಂದರೆ ನಿಜವಾಗ್ಲೂ ಕೆಂಡದ ಮೇಲೆ ಕಾಲು ಇಟ್ಟಂಗೆ ಆಗ್ತಾಯಿತ್ತು, ಅಷ್ಟು ಬೆಂಕಿ ಥರ ಪಾದಗಳೆಲ್ಲ ಸುಡ್ತಾ ಇದ್ದಿದ್ದು. ಆಮೇಲೆ ಇಲ್ಲಿ ಹೋಗ್ಬಿಟ್ಟು ಪೂಜೆ ಸಾಮಾನು ಸೊ ಪೂಜೆ ಸಾಮಾನು ತೊಗೋಬೇಕಿತ್ತು. ನಾವು ಆಲ್ರೆಡಿ ತೊಗೊಬಂದಿದ್ವಿ. ಸೊ ದೇವಸ್ಥಾನಕ್ಕೆ ಬಂದಿದ್ದೀವಲ್ಲ ಅಂತ ಹೇಳ್ಬಿಟ್ಟು ಮತ್ತೇ ತೊಗೋಬೇಕಿತ್ತು ಅಂತ ತೊಗೊಂಡ್ವಿ. ಸೊ ನೀವು ನೋಡ್ತಾ ಇರ್ಬೋದು ಎಷ್ಟು ಬಿಸಿಲಿತ್ತು ಅಂದರೆ ನನ್ನ ನೆತ್ತಿ ಮೇಲೆ ಸೂರ್ಯ ದಗ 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 ಅಂತ ಉರಿತಾ ಇದ್ದ. ಆಮೇಲೆ ಕಾರ್ನ ಸ್ವಲ್ಪ ದೂರದಲ್ಲೇ ಪಾರ್ಕ್ ಮಾಡಿ ನಾವು ಹೋಗಿದ್ದು. ಆನಂತರ ನಾವು ಟೆಂಪಲ್ ಹತ್ರ ರೀಚ್ ಆದ್ವಿ. ಸೊ ಇದು ಬರೋದು ನಿಯರ್ ಪಾಂಡವಪುರ ಹತ್ರ. ಮತ್ತು ಇಲ್ಲಿಗೆ ತುಂಬ ಜನ ಬರ್ತಾರೆ, ಎಷ್ಟು ಅಂದರೆ ಹೇಳಲಿಕ್ಕಾಗಲ್ಲ ಅಷ್ಟು ಜನ ಬರ್ತಾರೆ. ಪಾಪು ಅಂತೂ ಬಿಸಿಲು ತುಂಬ ಉಣುಗ್ತಾ ಇದ್ದ, ಅಷ್ಟು ಬಿಸಿಲು ನಮಗೆ ತಡೆಯೋಕ್ಕಾಗ್ತಿರ್ಲಿಲ್ಲ. ಸೊ ಮಕ್ಕಳು ಹೇಗೆ ತಡೀತಾರೆ. ಆಮೇಲೆ ಎರಡು ಲೈನ್ಸಲ್ಲಿ ನಿಂತ್ಕೊಬೇಕಿತ್ತು. ಸೊ ನಾವು ನಿಂತ್ಕೊಂಡಿದ್ದ ಲೈನ್ಸ್ ತುಂಬಾ ಬೇಗ ಮೂವ್ ಆಗ್ತಾಯಿತ್ತು. ಪಾಪುಗಂತೂ ನಿದ್ದೆ ಬಂದಿತ್ತು ಆಲ್ರೆಡಿ, ಯಾಕಂದರೆ ಅವ್ನು ಮಾರ್ನಿಂಗ್ ಎರಡು ದೋಸೆ ತಿಂದಿದ್ದ ಅಷ್ಟೇ. ಪಾಪ ಅವ್ನಿಗೆ ಹಶ್ವಾಗ್ತಿತ್ತು ಅನಿಸುತ್ತೆ. ಸ್ವಲ್ಪ ಸ್ವಲ್ಪ ಅಳ್ತಿದ್ದ, ಆಮೇಲೆ ಸ್ವಲ್ಪ ಸ್ವಲ್ಪ ಆ್ಯಕ್ಟಿವ್ ಆಗಿದ್ದ. ಆಮೇಲೆ ನಾವು ಮತ್ತು ಅಕ್ಕ ಭಾವ ಸ್ವಲ್ಪ ಮುಂದೆ ಇದ್ವಿ, ಆಮೇಲೆ ಮಿಕ್ಕಿದವ್ರು ಹಿಂದೆ ಇದ್ದರು, ಅಂದರೆ ಅಪ್ಪ ಅಮ್ಮ ಎಲ್ರೂ. ಆಮೇಲೆ ದರ್ಶನ ಅಂತೂ ಚೆನ್ನಾಗಾಯಿತು, ತುಂಬ ಚೆನ್ನಾಗಿ ದರ್ಶನ ಆಯಿತು. ನನಗಂತೂ ತುಂಬ ಖುಷಿ ಆಯಿತು, ಕಾದಿದ್ದಕ್ಕೂ ಸಾರ್ಥಕ. ಅಂದರೆ ನಂಗೆ ಜಾಸ್ತಿ ಇಲ್ಲಿ ವಿಡಿಯೋ ಮಾಡ್ಕೊಳಕ್ಕೆ ಬಿಡ್ತಾ ಇರಲಿಲ್ಲ, ಯಾಕಂದರೆ ಅಲ್ಲಿ ಪೊಲೀಸವರಿದ್ದರು, ಹೋಗಿ ಹೋಗಿ ಅಂತ ತಳ್ತಾ ಇದ್ದರು. ಸೊ ಹಾಗಾಗಿ ಅಂದರೆ ಜನ ರಶ್ ಇತ್ತು ಅಂತ ಹೇಳಿ ಆ ಥರ ಮಾಡ್ತಾಯಿದ್ರು. ಅಲ್ಲಿಂದ ಬಂದು ತೀರ್ಥ ಕೊಡ್ತಾಯಿದ್ರು. ಅಲ್ಲಿ ತೀರ್ಥ ಹೆಂಗಿತ್ತು ಅಂದರೆ ಸಖತ್ತು ಟೇಸ್ಟಿಯಾಗಿತ್ತು. ಆ ಒಂದು ಬೌಲ್ ಕೊಟ್ಟಿರೋದು ಕುಡ್ಕೊಬಿಡೋಣ ಅನಿಸುತ್ತೆ ಬಿಸಿಲಿಗೆ, ಅಷ್ಟು ಚೆನ್ನಾಗಿತ್ತು. ಆಮೇಲೆ ಎಲ್ಲ ಅಪ್ಪ ಕುಂಕುಮ ತಗೋತಾ ಇದ್ರು.
ಪಪ್ಪ ಮಮ್ಮ ಕುಂಕುಮ ತಗೋತಾ ಇದ್ರು ಇಲ್ಲಿ. ಹಾ.
ಸೊ ಅದಾದಮೇಲೆ ನನಗೆ ಮತ್ತು ಪಾಪಕ್ಕೆ ಎಲ್ರಿಗೂ ಕುಂಕುಮ ಇಟ್ಟಾಯಿತು.
ಲಡ್ಡು. ಮತ್ತೆ ದರ್ಶನ ಎಲ್ಲ ಮುಗೀತು, ನಾವಿವಾಗ ಹೋಗ್ಬೇಕು, ತಡೆ ಓಡಿಸ್ಬೇಕು ಇವಾಗ.
ಆಮೇಲೆ ಇಲ್ಲೂ ಅಷ್ಟೇ ಈ ನೆರಳು ಏನಿದೆ ಅಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೆ ನಾನು, ಯಾಕಂದರೆ ಅಷ್ಟು ಬಿಸಿಲಿತ್ತು. ಮತ್ತೆ ಮತ್ತೆ ಯಾಕೆ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ ಅಂದರೆ ಈ ಟೈಮಲ್ಲಿ ಸ್ವಲ್ಪ ಕಷ್ಟ ಟ್ರಾವೆಲ್ ಮಾಡೋದು.
ನಮ್ಮ ಪಪ್ಪ ಅಲ್ಲಿ ಹೋಗಿದ್ದಾರೆ ತಡೆ ಓಡ್ಸೋಕ್ಕೆ.
ಸೊ ಹಾಗಾಗಿ ಹೇಳ್ತಾ ಇದ್ದೀನಿ.
ಪಪ್ಪ ಮತ್ತೆ ಮೀ ಅವ್ರು ಬರೋವರೆಗೆ ನಾವಿಲ್ಲೇ ವೆಯ್ಟ್ ಮಾಡಬೇಕು.
ಅದಾದಮೇಲೆ ಅಪ್ಪ ತಡೆ ಓಡಿಸ್ಬೇಕಿತ್ತು, ಅಮ್ಮ ಅಪ್ಪ ಇಬ್ಬರೇ, ನಾವೇನು ಬೇಡ ಅಂತ ಅಂದ್ಕೊಂಡಿತ್ತು. ಆಮೇಲೆ ನಾವು ಅಲ್ಲೇ ತಡೆ ಹೊಡೆಯೋ ಕಡೆ ನಾವು ಹೋದ್ವಿ. ಅಲ್ಲಿ ನೋಡಿದ್ರೆ ಎಷ್ಟು ಫಿಶಸ್ ಇತ್ತು ಅಂತ ಹೇಳಿದ್ರೆ ಅದು ಒಂದು ನಾವು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಈ ಕೊಳದಲ್ಲಿ ಇಷ್ಟೊಂದು ಇದೆಯಾ ಅಂತ. ನೀವು ನೋಡ್ತಾ ಇರ್ಬೋದು ಬಿಸಿಲಿಗೆ ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ಗೊತ್ತಾ.
ಸೊ ಫಿಶ್ ನೋಡಿ ಎಷ್ಟು ಫಿಶಸ್ ಇದೆ
ಇನ್ನೂ ದಪ್ಪ ದಪ್ಪದೆಲ್ಲ ಇತ್ತು, ಆಮೆ ಇತ್ತು, ಆಮೇಲೆ ಚಿಕ್ಕ ಚಿಕ್ಕದಿತ್ತು.
ನೋಡಿ ಎಷ್ಟು ಫಿಶಸ್ ಇದೆ.
ನಾನು ಅಲ್ಲೇ ಸ್ವಲ್ಪ ಹೊತ್ತು ಕೂತ್ಕೊಂಡು ಬಿಸಿಲಿಗೆ ತಣ್ಣಗಾಗಲಿ ಅಂದ್ಬಿಟ್ಟು ಕೂತಿದ್ದೆ, ಸ್ಪಾ ಮಾಡಲಿ ಅಂದ್ಬಿಟ್ಟು.
ಸ್ಪಾ ಮಾಡಕ್ ಬಂದಿದೆ ನೋಡಿ, ಇದೆಲ್ಲ ಫಿಶಸ್, ಲಿಟಲ್ ಫಿಶಸ್ ನಂಗೆ ಸ್ಪಾ ಮಾಡ್ತಾ ಇದೆ, ಅದಕ್ಕೆ ಭಯನೇ ಇಲ್ಲ.
ಯಾಕಂದರೆ ಅಲ್ಲಿ ಚಿಕ್ಕ ಚಿಕ್ಕದೆಲ್ಲ ನೋಡಿ ನೀವು ಸೈಡಲ್ಲಿ ನೋಡ್ತಾ ಇರ್ಬೋದು, ಅಲ್ಲಿ ಫಿಶಸ್ದು, ಅದು ಬೇಬಿ ಫಿಶಸ್ಸು.
ಇಲ್ಲಿ
ಸೊ ಹಾಗೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಅಲ್ಲಿ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ತಾಯಿದ್ದೆ ಅಪ್ಪ ತಡೆ ಓಡಿಸೋವರೆಗೆ. ಅದಾದಮೇಲೆ ನಾವು ಅಲ್ಲಿಂದ ಜಾಗದಿಂದ ಬಿಟ್ಟು ಮತ್ತೆ ಅಪ್ಪ ಅಮ್ಮ ಕೋಳಿನೆಲ್ಲ ಕಟ್ ಮಾಡಿಸ್ಬಿಟ್ಟು ಬರಕ್ಕೆ ಹೋಗಿದ್ರು.
ನೀವು ಯಾರಾದ್ರೂ ಮಠಕ್ಕೆ ವಜನ್ ಮಾಡ್ಬೇಕು.
ಆಮೇಲೆ ನಾವು ಅಲ್ಲಿವರೆಗೂ ವೆಯ್ಟ್ ಮಾಡ್ತಾ ಇದ್ವಿ ಅವ್ರು ಬರಲಿ ಅಂತ. ಪಾಪ ಯಾಕೋ ಸುಮ್ಮನೆ ಸುಮ್ಮನೆ ಅಳ್ತಾ ಇದ್ದ, ನಾನು ಸ್ವಲ್ಪ ರೇಗಿಸ್ತಾ ಇದ್ದೆ ಅವನ್ನ. ಸೊ ಅದಾದಮೇಲೆ ಇನ್ನೂ ಒಂದು ಅರ್ಧ ಗಂಟೆ ಸೊ ಪೂಜೆ ಎಲ್ಲ ಮುಗೀತು, ಎಲ್ಲ ಮುಗೀತು. ಅದಾದಮೇಲೆ ನಮ್ಮ ಕಾರ್ ರೆಡಿ ಇತ್ತು ಅಂತ ಹೇಳಿಬಿಟ್ಟು ನಾವು ಹೊರಟ್ವಿ. ಆಮೇಲೆ ಸ್ವಲ್ಪ ಬಿಸಿಲಿರೋದ್ರಿಂದ ಏನಾದರೂ ಕುಡಿಬೇಕಂತ ಅನ್ನಿಸ್ತು. ಸೊ ಜ್ಯೂಸ್ ತಗೊಳ್ಳೋಣ ಅಂತ ನಾನು ಹೋದೆ, ಬಟ್ ಅಲ್ಲಿ ಮಜ್ಜಿಗೆ ಬೇಕು ಅಂತ ಅನ್ನಿಸ್ತಾ ಇತ್ತು. ಸೊ ಅದಕ್ಕೆ ನಾನು ಬಾವ ಜೊತೆ ಹೋಗ್ಬಿಟ್ಟು ಮಿಲ್ಕಿ ಮಿಸ್ಟ್ ಅದು ಇದು ಏನೋ ಸಾವಿರ ಏನೇನೋ ಇತ್ತು, ನಾವು ಅದೆಲ್ಲ ಬೇಡ ಅಂದ್ಬಿಟ್ಟು ಮಸಾಲ ಮಜ್ಜಿಗೆ ತಗೊಳ್ಳೋಣ ಅಂದ್ಬಿಟ್ಟು ತಗೊಂಡು ಚೆನ್ನಾಗಿ ಕುಡಿದ್ವಿ. ಆಮೇಲೆ ನಾನಂತೂ ಫುಲ್ ಟ್ಯಾನ್ ಆಗಿಬಿಟ್ಟಿದ್ದೆ. ಆಮೇಲೆ ನಮ್ಮ ಪಾಪು ಅಲ್ಲೇ ಪಕ್ಕದಲ್ಲಿದ್ನೆಲ್ಲ ಸರ್ಕಸ್ ಮಾಡ್ತಾ ಇದ್ದ ನಿಂತ್ಕೊಂಡು, ಡ್ಯಾನ್ಸ್ ಆಡಿಕೊಂಡು ಹಾಗೆ. ಸೊ ಅದಾದಮೇಲೆ ನಮ್ಮ ಟೈಮ್ ಮುಗೀತು, ನಾವು ಹೊರಟೋಣ ಅಂದ್ಬಿಟ್ಟು ಕಾರ್ ಬಂತು. ಸೊ ಕಾರ್ ಹತ್ಕೊಂಡು ಸೀದಾ ನಾವು ಹೊರಟ್ವಿ ಮಂಡ್ಯ ಕಡೆ. ಸೊ ಮನೆಗೆ ಬಂದ್ವಿ, ಎಲ್ಲರೂ ಟಯರ್ಡ್ ಆಗಿದ್ವಿ, ನಾನಂತೂ ಮಲ್ಕೊಂಡ್ಬಿಟ್ಟಿದ್ದೆ. ಅದಾದಮೇಲೆ ಸ್ವಲ್ಪ ಸ್ಟ್ರಾಂಗ್ ಟೀ ಕುಡಿದೆ. ಇದಾಗಿತ್ತು ನನ್ನ ವ್ಲಾಗ್. ಬಾಯ್.